ಹರೀಶ್ ಅವರಿಗೆ, ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒ ಆದ ಹರೀಶ್ ಅವರಿಗೆ, ಹೊನ್ನೇನಹಳ್ಳಿ ಪಿಡಿಒ ಗ್ರಾಮ ಪಂಚಾಯತಿ ಪಿಡಿಒ ಆದ ಹರೀಶ್ ಅವರಿಗೆ.
ಧಿಕ್ಕಾರ ಧಿಕ್ಕಾರ ಹರೀಶ್ ಅವರಿಗೆ, ಹರೀಶ್ ಅವರಿಗೆ, ರೌಡಿ ಹರೀಶ್ ಅವರಿಗೆ. ಅಧಿಕಾರತ್ವದಲ್ಲಿ ರಾಜಕಾರಣವನ್ನು ಬಳಸಿ ಬಲಿಷ್ಠನಾಗಿ ಬೆಳೆದಿರ್ತಕ್ಕಂಥ ರೌಡಿ ಅಧಿಕಾರ ರೌಡಿ ಪಿಡಿಒ ಹರೀಶ್ ಅವರಿಗೆ ನಂಬರ್ಗಳಿಗೆ ಈ ಖಾತೆಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿ ಪರವಾನಗಿಗಳನ್ನು ನೀಡಿರ್ತಕ್ಕಂಥ ಪಿಡಿಒ ಪಿಡಿಒ ಹರೀಶ್ ಅವರಿಗೆ ಧಿಕ್ಕಾರ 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 ಧಿಕ್ಕಾರ. ಈ ಹರೀಶ್ಗೆ, ಪಿಡಿಒ ಹರೀಶ್ಗೆ, ಪಿಡಿಒ ಹರೀಶ್ಗೆ.
ಏತಕ್ಕಾಗಿ ಹೋರಾಟ? ಈ ಪೀಡುವ ಲಂಚಕೋರ ಅಧಿಕಾರಿ ಹರೀಶ್ ಅವರಿಗೆ, ಅವರ ವಂಚನೆಗೆ, ಹಟ್ಟಹಾಸಕ್ಕೆ, ಕ್ರೂರ ವರ್ತನೆಗೆ, ಈ ಲಂಚಕೋರ ಅಧಿಕಾರಿಗೆ ಬೇಕೇ ಬೇಕು. ಈ ಪಂಚಾಯತಿಯನ್ನು ಗುಂಡು ಗುಸಾದಂತು ಮಾಡಿರುವಂತ ಪೀಡುವ ಹರೀಶ್ ಅವರಿಗೆ, ಬಡವರನ್ನು ವಂಚನೆ ಮಾಡಿ ಕೋಟ್ಯಾಧಿಪತಿಯಾಗಿರುವಂತ ಪೀಡುವ ಹರೀಶ್ ಅವರಿಗೆ.
ರಿಪಬ್ಲಿಕನ್ ಸಂಘಟನೆಯ ಕೋಲಾರ ಜಿಲ್ಲಾ ಸಮಿತಿ, ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಮಹಿಳಾ ಗಾರ್ತಿ ಮಹಿಳಾ ಹೋರಾಟಗಾರ್ತಿಯಾದಂಥ ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಮಹಿಳಾ ಹೋರಾಟಗಾರ್ತಿಯ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಮಾಡಿದ್ದೀವಿ. ದಯವಿಟ್ಟು ಈ ಒಂದು ಹೋರಾಟ ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಇ ಒ ಮಂಜಣ್ಣ ಅವರು ಗಮನ ಭಾವಿಸಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇವತ್ತೇ ನನಗೆ ಅಶೂರೆನ್ಸ್ ಕೊಡಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಿದ ತಕ್ಷಣ ನಮಗೆ ಹಿಂಬರಹವನ್ನು ಕೊಡಬೇಕು. ಇಷ್ಟು ದಿನಗಳ ಒಳಗಾಗಿ ನಾನು ಇವರನ್ನ ವರ್ಗಾವಣೆ ಮಾಡಲಿಕ್ಕೆ ನಾನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಇದು ಮಾಡ್ತೇನೆ ಅಂತ ಹೇಳಬೇಕು. ಅವರನ್ನ ವರ್ಗಾವಣೆ ಮಾಡಿದ್ರೆ ಸಾಲದು. ಇದೇ ನಡಪಳ್ಳಿ ಗ್ರಾಮ ಪ ನಡಪಳ್ಳಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆಗಳು ಒತ್ತುವರಿ ಮಾಡಿರ್ತಕ್ಕಂಥ ಈ ಖಾತೆಗಳು ಮಾಡಿದ್ದಾರೆ. ಗುಂಡು ತೋಪುಗಳಿಗೆ ಪರವಾನಗಿಗಳನ್ನು ಕೊಟ್ಟಿದ್ದಾರೆ. ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ, ಅನಧಿಕೃತವಾದಂಥ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಭೂ ಪರಿವರ್ತನೆ ಆಗಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಜೊತೆಗೆ ಹದಿನೈದನೇ ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನು ಎಲ್ಲ ಕಾಮಗಾರಿಗಳಲ್ಲಿ ಕಬಳಿಸಿದ್ದಾರೆ. ಅಂದಿನ ಕಾಲದಲ್ಲಿ ಈ ಒಂದು ನರೇಗಾ ಯೋಜನೆ ಈಗ ನಿಲ್ಲಿಸಿರ್ಬೋದು. ಇದು ನರೇಗಾ ಯೋಜನೆ ನಡೀತಕ್ಕಂಥ ಸಂದರ್ಭದಲ್ಲಿ ಜೆ ಸಿ ಬಿಗಳ ಮೂಲಕ ಕಾರ್ಯ ಕಾಮಗಾರಿಗಳನ್ನು ಮಾಡಿ ಇವರು ನಕಲಿ ಬಿಲ್ಲುಗಳನ್ನು ಮಾಡಿರ್ತಕ್ಕಂಥದ್ದು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದಾನೆ ಈ ವಂಚಕ. ಅವರನ್ನ ಇದು ರಾಜಕಾರಣ ಇದೆ, ಇವರ ಹಿಂದೆ ಬಲಿಷ್ಠವಾದಂಥ ರಾಜಕಾರಣ, ಬಿಜೆಪಿ ರಾಜಕಾರಣ ಇದೆ, ಜೆ ಡಿ ಎಸ್ ರಾಜಕಾರಣ ಇದೆ, ಕಾಂಗ್ರೆಸ್ ರಾಜಕಾರಣ ಇದೆ ಎನ್ನುವಂಥದ್ದನ್ನು ಏನಾದರೂ ದಯವಿಟ್ಟು ನೀವು ಅದಕ್ಕೆ ರಾಜಕಾರಣದ ಮಾತಿಗೆ ಏನಾದರೂ ಮಣಿದಿದ್ದೇ ಆಗಿದ್ದಲ್ಲಿ ನಮ್ಮ ಸಂಬಂಧಪಟ್ಟಂತ ಕೋಲಾರ ತಾಲೂಕು ಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ದಯವಿಟ್ಟು ರಾಜಕಾರಣಕ್ಕೆ ಯಾವುದೇ ರಾಜಕಾರಣಗಳ ಮಾತಿಗೆ ಮಣಿಯದೆ ಆಗಿರ್ತಕ್ಕಂಥ ಹಗರಣಗಳನ್ನು ತನಿಖೆ ಮಾಡಿಸಿ ಇಲ್ಲಿರ್ತಕ್ಕಂಥ ಹರೀಶ್ ಅವರನ್ನು ವರ್ಗಾವಣೆ ಮಾಡಿ ಲೋಕಾಯುಕ್ತ ತನಿಖೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಇಲ್ಲಿ ಗಡಪಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳು ಎಪ್ಪತ್ತೊಂದು ಸಬ್ ಒಂದರಲ್ಲಿ ಇಪ್ಪತ್ತು ಗುಂಟೆ, ಅದು ಇದರ ಮನವಿ ಇಲ್ಲ, ಪ್ರತ್ಯೇಕವಾದಂಥ ಮನವಿ ಕೊಡ್ತೀವಿ ಅಲ್ಲಿ. ಆ ಜೊತೆಗೆ ಇಲ್ಲಿ ಒಬ್ಬ ಬಲೇಡ ವೆಂಕಟೇಶ್ ರೆಡ್ಡಿ ಎಂಬುವಂಥವರು ಗುಂಡು ತೋಪನ್ನ ವಶ ಮಾಡಿಕೊಂಡು ಜಲ್ಲಿ ಕ್ರಷರ್ ನಡೆಸ್ತಾ ಇದ್ದಾರೆ. ಯಾರವ್ರ ತಾತನ ಮನೆ ಸೊತ್ತ ಇಲ್ಲ ಪರವಾನಗಿ ಕೊಟ್ಟಿರ್ತಕ್ಕಂಥ ಹರೀಶ್ ಅವರ ತಾತನ ಮನೆ ಸೊತ್ತ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರ ಸ್ವಂತ ತಾತನ ಮನೆ ಸೊತ್ತಾಗಿದ್ದ ಕೊಟ್ಟರೆ ನಮ್ಗೆ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಸರ್ಕಾರದಿಂದ ಆಗಿದ್ರೆ ಅವ್ರನ್ನ ಅಮಾನತು ಮಾಡಿ, ಸರ್ಕಾರದಿಂದ ಆದ್ರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ಲಿಕ್ಕೆ ನೀವು ಅನುಮಾನ ಕೊಡಬೇಕು. ಆ ಒಂದು ರೀತಿಯಲ್ಲಿ ಈ ಒಂದು ನಿಟ್ಟಿನಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಮಹಿಳಾ ಹೋರಾಟದಿಂದ ನಾವು ಇವತ್ತಿನ ದಿವಸ ನಾವು ತಮ್ಮ ಗೌರವಾನ್ವಿತ ನಮ್ಮ ಕೋಲಾರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜಣ್ಣವರಿಗೆ ನಾವು ಮನವಿಯ ಮೂಲಕ ನಾವು ನಾವು ಈ ಭಿನ್ನಮತಳಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಭಿನ್ನಮತಳಿಕೆಯನ್ನು ಪುರಸ್ಕರಿಸಿ ನಮಗೆ ಇವತ್ತು ನಮಗೊಂದು ಹಿಂಬರಹವನ್ನು ಕೊಡಬೇಕು.